ಆನಂದದ ನಿವೇಶನ ಮನದಲ್ಲಿ ಒಲವಿದ್ದರೆ ಬಾಳಿಗೆ ಕೊನೆಯಲ್ಲಿದೆ ಈ ಲೋಕ ಬರಿದ ಗೀತೆ. ಈ ಜೀವನ ತಪೋವನ ಆನಂದದ ನಿವೇಶನ.
ಹೇ ದೇವ, ಹೇ ದೇವ ದಯಾಸಾಗರ, ಧರ್ಮಾತ್ಮನ ಧರ್ಮವನ್ನು ಅಗ್ನಿ ಪರೀಕ್ಷೆ ಮಾಡಲೆಂದೇ ಮಾಡಿದೆಯಾ ಈ ನಿನ್ನ ಕಾರ್ಯವನ್ನು? ಓ, ಒಂದೇ ಸವನೇ ತಿರುಗುತ್ತಿದೆ ಕಾಲಚಕ್ರ. ತಿರು ತಿರುಗಿ ಅದರ ಎಳೆತಕ್ಕೆ ಇನ್ನು ಅದೆಷ್ಟು ಜನ ಬಲಿ ತೆಗೆದುಕೊಳ್ಳುತ್ತದೆಯೋ ನಾ ಕಾಣೆ. ಓ ಕಾಲಚಕ್ರವೇ, ಧಿಕ್ಕಾರವಿರಲಿ ಈ ನಿನ್ನ ಕಾರ್ಯಕ್ಕೆ. ಮನೆಯ ಮಡದಿ ಮಸನವಾಗಿ ಮೇರು ಪರ್ವತದಂತ ನಮ್ಮ ಆಸ್ತಿ ಅಂತಸ್ತು ವಿಧಿ ಪಾಲಾಗುತ್ತದೆ ಎಂದರೆ ನಿನ್ನ ಈ ಅವಸಾನಕ್ಕೆ ನೆಲೆಯೇ ಇಲ್ಲವೇ? ಹೇಳು ಶಂಕರ, ಈ ದುಷ್ಟರ ಮರ್ದನಕ್ಕೆ ನಿನ್ನ ಉರಿಗಣ್ಣು ತೆರೆಯುವುದಿಲ್ಲವೇ? ಹೇಳು ಶಂಕರ.
ಮನಸ್ಸಿಗೆ ಆತಂಕ ಮಾಡಿಕೊಳ್ಳಬೇಡಿ ದಣಿ. ಈ ಪರಿಹಾರಕ್ಕೆ ಏನಾದರೊಂದು ಹೊಸ ದಾರಿ ಹುಡುಕಲೇಬೇಕು.
ಯಾವುದು ಬಸವ ಹೊಸ ದಾರಿ? ಧರ್ಮಾತ್ಮನಾದ ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮನಂತೆ ನೀ ನಮಗೆ ಹೊಸ ದಾರಿ ತೋರಿಸು ಬಸವ, ಹೊಸ ದಾರಿ ತೋರಿಸು.
ಆ ಸಮಯ ಖಂಡಿತ ಸಮೀಪ ಬಂದಿದೆ ದಣಿ. ಈ ಕುರುಕ್ಷೇತ್ರ ಯುದ್ಧ ಎಂದೋ ಮುಗಿಯಬೇಕಾಗಿತ್ತು. ಅದಕ್ಕೆ ಅಣ್ಣನ ತಡೆಯಾಜ್ಞೆ ತಡೆ ಹಿಡಿದಿದೆ.
ಅಂದರೆ ಇದಕ್ಕೆಲ್ಲ ನಾನೇ ಕಾರಣನೇ? ಹೇಳು ಬಸವ, ಹೇಳು. ಜನ ಜನ ಮೆಚ್ಚಿದ ಜಮೀನ್ದಾರ ಜನ ಮೆಚ್ಚಿದ ಜಮೀನ್ದಾರರ ವಂಶ ಕಮರುವ ಮುನ್ನ ನೀ ನಮಗೆ ಹೊಸ ಬೆಳಕು ತೋರಿಸು ಬಸವ, ಹೊಸ ಬೆಳಕು ತೋರಿಸು.
ಆಯ್ತು, ಭದ್ರ ಭಾರತೀಯರು ಇದೇ ದಾರಿಯಲ್ಲಿ ಬಂದರು. ಅದೇನೋ ಹೊಸ ದಾರಿ ಹುಡುಕಿ ಬೆಳಕು ತೋರು ಎಂದಿರಲ್ಲ, ಅದನ್ನೆಲ್ಲ ನಾನು ಅವರಿಗೆ ಹೇಳಲಿಕ್ಕೆ ನನಗೆ ಆಜ್ಞೆ ಕೊಡಿ.
ಆಯ್ತಪ್ಪ, ಆಯ್ತು.
ಭದ್ರಾ, ಭಾರತಿ, ಈಗ ಬಂದಿರಾ?
ಹೌದಣ್ಣ, ಈಗಲೇ ಬಂದ್ವಿ. ಏನಿದೆಲ್ಲ ನಿಮ್ಮ ಕೈಯಲ್ಲಿ ಸೂಟ್ ಕೇಸ್? ಅದು ಏಕೆ ಅವರ ಕೈಯಲ್ಲಿ ಬಟ್ಟೆ ಗಂಟು? ದಿನಾಲು ಹುಣ್ಣಿಮೆಯ ಚಂದ್ರನಂತೆ ನಸುನಗುತ್ತಿರುವ ನಿಮ್ಮ ಮುಖವೇ ಯಾಕೋ ಇಂದು ಬಾಡಿದೆ. ಬೇಗ ಹೇಳಣ್ಣ, ಹೇಳು. ಈಗಲೇ ಹೋಗಿ ಆ ಪಾಪಿಯ ಚೆಂಡನ್ನು ಕಡಿದು ಅವನ ಬಿಸಿ ರಕ್ತದಿಂದ ನಿನ್ನ ಪವಿತ್ರ ಪಾದ ತೊಳೆಯುತ್ತೇನೆ.
ಹೌದು ಮಾವ, ಇಲ್ಲಿ ಏನಾಯ್ತಂತ ವಿಚಾರ ಹೇಳಿದರೆ ತಾನೇ ನಮಗೆ ಅರ್ಥವಾಗುವುದು. ಅದೇನಾಯ್ತಂತ ಹೇಳಿ ಮಾವ.
ಅದನ್ನೆಲ್ಲ ನಾನು ನಿಮಗೆ ಹೇಳಲಿಕ್ಕೆ ಇವರಿಂದ ಆಜ್ಞೆ ಪಡೆದುಕೊಂಡಿದ್ದೇನೆ. ಮಹಾ ಸೇಟರ ನೆಪದಲ್ಲಿ ಮಹಾಕ್ರೂರಿಯಾದ ಚಂದ್ರಕಾಂತ ಲಕ್ಷ್ಮೀಕಾಂತನ ಹೊಸ ಫ್ಯಾಕ್ಟರಿ ಸುಳ್ಳುತನಕ್ಕೆ ಭಾಗ್ಯಶ್ರೀ ಕೊಡಿಸಿದ ಸಾಲವನ್ನು ತಾನೇ ಕೊಟ್ಟಿದ್ದಾನೆಂದು ಹೇಳಿ ಅದೇ ಹಣದಲ್ಲಿ ಈ ಮನೆ ಬರೆಸಿಕೊಂಡಿದ್ದಾನಂತ ಹೇಳಿ ಸುಳ್ಳು ಕರಾರು ಪತ್ರ ತೋರಿಸಿ ಮನೆಯಿಂದ ಆಚೆ ಹಾಕಿದ ಆ ಚಾಂಡಾಳ ಚಂದ್ರಕಾಂತ.
ಅಣ್ಣ, ಈ ನಿನ್ನ ಮೌನವೇ ನಿನ್ನ ಮಾನಕ್ಕೆ ಕಾರಣವಾಗಿ ಇಂದು ಈ ಕ್ರಾಂತಿಗೆ ನಾಂದಿಯಾಗುತ್ತದೆ. ತಂಗಿಯ ಪ್ರೀತಿಗೆಂದು ಆ ಚಾಂಡಾಲರಿಗೆ ನೀನು ಕೊಟ್ಟ ಹಣ, ಬಂಗಾರ, ಆಸ್ತಿ ಒಂದ ಎರಡೆ, ಇಷ್ಟೆಲ್ಲ ಸಾಲದ ಆ ಚಂದ್ರಕಾಂತ ನಮ್ಮ ಮನೆಗೆ ನುಗ್ಗಿ ನಿನ್ನನ್ನು ಹೊರ ಹಾಕಿದ್ದಾನೆಂದರೆ ನಾನವನ ಎದೆಯ ರಕ್ತ ಬಗೆಯದೆ ಬಿಡಲಾರೆ. ಅಣ್ಣ, ಈಗಲೇ ನನಗೆ ಅಪ್ಪಣೆ ಕೊಡು. ಈ ಹರಿತವಾದ ಕೊಡ್ಲೆಯಿಂದ ಅವರೆಲ್ಲರನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ.
ಭದ್ರಾ!
ಹೌದಣ್ಣ, ಹೌದಣ್ಣ, ತಂಗಿಯ ಗಂಡ ಈ ಮನೆಯ ಅಳಿಯನೆಂದರೂ ಸರಿ, ಆ ಲಕ್ಷ್ಮೀಕಾಂತನನ್ನು ಬಿಡಲಾರೆ. ತನ್ನ ಸ್ವಾರ್ಥಕ್ಕಾಗಿ ನೂರು ಮಂದಿಯ ತಮ್ಮಂದಿರನ್ನು ಭೀಮನ ಕೈಯಲ್ಲಿ ಬಲಿ ಕೊಟ್ಟಂತೆ ಆ ಅಹಂಕಾರಿಯಾದ ಚಕ್ರವರ್ತಿ ಇಂದು ನನ್ನ ಕೈಯಲ್ಲಿ ಬಲಿ ಕೊಡುತ್ತಿದ್ದಾನೆ.
ಆ ಲಕ್ಷ್ಮೀಕಾಂತ ಚಂದ್ರಕಾಂತನ ತಮ್ಮನಲ್ಲಪ್ಪ.
ತಮ್ಮನಲ್ಲವೇ? ಅಂದ್ರೆ ಮತ್ತಾರವನು?
ನನ್ನ ಆಸ್ತಿ ಕಬಳಿಸಿ ನನ್ನನ್ನು ಕಾಡಿ ಕಾರು ಅಪಘಾತದಲ್ಲಿ ಸತ್ತು ಹೋದನಲ್ಲ, ಆ ನನ್ನ ಚಿಕ್ಕಪ್ಪ ಯಶವಂತನ ಮಗ.
ಇದಾವ ವಿಚಿತ್ರ ಸಂಗತಿ, ಅವನ ತಮ್ಮನಾಗಿ ಅವನ ಮನೆ ಹೇಗೆ ಸೇರಿದ?
ನನ್ನ ಚಿಕ್ಕಪ್ಪನ ಕುಟುಂಬದವರೆಲ್ಲರೂ ಮನೆ ದೇವರಿಗೆ ಕಾರಿನಲ್ಲಿ ಹೊರಟಾಗ ಆ ಕಿರಾತಕ ಚಂದ್ರಕಾಂತ ತನ್ನ ಲಾರಿಯಿಂದ ಅವರನ್ನು ಆಕ್ಸಿಡೆಂಟ್ ಮಾಡಿಸಿ ಅವರನ್ನು ಸಾಯಿಸಿ ಅವರ ಆಸ್ತಿಯನ್ನೆಲ್ಲ ಪಡೆದುಕೊಂಡು ಕೂಸಾಗಿದ್ದ ಇವನನ್ನು ತಂದು ತಮ್ಮನೆಂದು ಬೆಳೆಸಿ ಈ ಎಲ್ಲ ಅನಾಹುತಕ್ಕೆ ಕಾರಣೀಭೂತನನ್ನಾಗಿ ಮಾಡಿದ.
ತನ್ನ ಆಸೆ ಆಮೀಸಕ್ಕೆ ಸಾವಿರಾರು ಜನರನ್ನು ಬಲಿ ತೆಗೆದುಕೊಂಡು ಇವನಿಂದಲೇ ನೂರಾರು ಮುತ್ತೈದೆಯರ ಮಾಂಗಲ್ಯ ಅರಸಿ ಅನೇಕ ಗರತಿಯರ ಪ್ರಾಣ ತೆಗೆದ ಆ ಚಕ್ರವರ್ತಿ ಇನ್ನು ಬದುಕಬಾರದು.
ಹೌದು, ಬದುಕಬಾರದು. ಏಕೆಂದರೆ ಈ ಮನೆಯ ಸೌಭಾಗ್ಯವತಿ ನಿನ್ ನಿನ್ನತ್ತಿಗೆ ಲಕ್ಷ್ಮೀ ತಾಯಿಯನ್ನು ಕೊಂದವನು ಅದೇ ಕಿರಾತಕ ಚಂದ್ರಕಾಂತ.
ಬಸವಂತ, ಏನು ಹೇಳುತ್ತಿರುವಿರಿ ನೀನು? ನನ್ನತ್ತಿಗೆಯ ಲಕ್ಷ್ಮಿ ಮಾತೆಯನ್ನು ಕೊಂದ ಪಾಪಿಯವನೇನ ಬಸವಂತ? ಮಲಗಿದ್ದ ಸರ್ಪವನ್ನೇ ಬಡಿದಪ್ಪಿಸಿಬಿಟ್ಟೆ. ನಂದಿ ಹೋಗಿದ್ದ ನನ್ನ ಊರಿಗೆ ಸೇಡಿನ ಕಿಚ್ಚನ್ನೇ ಎಬ್ಬಿಸಿಬಿಟ್ಟೆ. ಬಸವಂತ, ಅಣ್ಣ ಅಣ್ಣ, ನೀನೀಗ ನನಗೆ ಆಜ್ಞೆ ಕೊಡದಿದ್ದರೆ ನಿನ್ನ ಆಜ್ಞಾ ಬಂಧನವನ್ನು ಮುರಿದು ಹಾಕಿ ಶರವೇಗದಲ್ಲಿ ಸರದಾರನಾಗಿ ಅವನ ಎತ್ತೆಯನ್ನೇ ಸೀಳಿ ಹಾಕಿ ಬಿಡುತ್ತೇನೆ.
ಶಾಂತನಾಗು ತಮ್ಮ, ಶಾಂತನಾಗು.
ಇನ್ನೆಲ್ಲಿ ಶಾಂತಿ ಅಣ್ಣ ಈ ನಿನ್ನ ತಮ್ಮನಿಗೆ? ನೂರು ಆನೆಯ ಶಕ್ತಿ ಬಲವಂತಿರುವ ಈ ನಿನ್ನ ತಮ್ಮ ಈ ಸುದ್ದಿಯನ್ನು ಕೇಳಿ ಹೇಡಿಯಾಗಿ ಸುಮ್ಮನಿರಬೇಕೆ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇಂದು ನನ್ನತ್ತಿಗೆಯ ಪ್ರಾಣ ತೆಗೆದು ನನ್ನ ತಂಗಿಯ ಸಂಪತ್ತನ್ನು ಪಡೆದು ಶ್ರೀಮಂತಿಕೆ ಶಿಖರವನ್ನೇರಿದ ಗಾಗೈಸಿ ನಗುತ್ತಿರುವ ಅವನ ಬಾವಲ್ ಬಲ ಬಾಹುಬಲ ಬಿಚ್ಚಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಬೇಗ ಕೊಡಣ್ಣ ಈ ನಿನ್ನ ಆಜ್ಞೆಯನ್ನು.
ಧರ್ಮರಾಜನಿಗೆ ಬಂದ ಸಂಕಟ ನನಗೂ ಬಂದಿತೆ. ಮಹಾಭಾರತದಲ್ಲಿ ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ನಿಮ್ಮ ಧರ್ಮದಿಂದಲೇ ನಿಮಗೆ ಜಯ ಎಂಬ ಮಾತು ಈಗ ನಮಗೂ ಅನ್ವಯಿಸಿತು. ಓ ತಂದೆ ಕೃಷ್ಣದೇವ, ನಾನು ನಿಜಕ್ಕೂ ಎಲ್ಲಿಯವರೆಗೆ ಧರ್ಮದಿಂದ ನಡೆದಿದ್ದರೆ ನನಗೆ ಜಯ, ಇಲ್ಲದಿದ್ದರೆ ಅಪಜಯ. ಎಲ್ಲೋ ಪಾಪಿ ಚಕ್ರವರ್ತಿ ಚಂದ್ರಕಾಂತ್, ನಿನ್ನ ಪ್ರಾಣಕ್ಕೆ ಕೊನೆಗೂ ನನ್ನ ಬಾಯಿಂದಲೇ ಅನಿಸಿಕೊಂಡೆಯ. ಇದು ನನ್ನ ಶಾಪವಲ್ಲ, ನನ್ನ ನನ್ನ ಪತಿವ್ರತೆ ಲಕ್ಷ್ಮಿ ಮಹಾಸತಿ ಲಕ್ಷ್ಮಿಯ ಶಾಪ. ಭದ್ರ,
ಅಣ್ಣ,
ಹೋಗು ಹೋಗು, ಬಡವರ ರಕ್ತ ಕುಡಿದು ಕುಪಿತನಾಗಿ ಮದದ ಮದ್ದಾನೆಯಾದ ಆ ಚಂದ್ರಕಾಂತ್ ಅನಂತ ಅಭೇದ್ಯವಾದ ವ್ಯೂಹವನ್ನು ರಚಿಸಿ ಮನೆಯಲ್ಲಿ ಕುಳಿತರು. ಆ ಮಹಾಡಿ ಮಾಲನ್ನೇ ಒತ್ತು ಕೆಡವಿ ಈ ಜಮೀನ್ದಾರನ ವಂಶ ಶಾಂತಗೊಳಿಸು. ಇದೇ ಇದೇ ನಿಮ್ಮಣ್ಣನ ಆಜ್ಞೆ.
ಆಯ್ತಣ್ಣ ಆಯ್ತು. ದುರ್ಯೋಧನನ ತೊಡೆ ಮುರಿದು ದುಸ್ಸಾಸನ ಪಕ್ಕ ಸ್ಥಳ ಹರಿಯಲು ಭೀಮ ಪ್ರತಿಜ್ಞೆ ಮಾಡಿದಂತೆ ರಣರಂಗದಲ್ಲಿ ಕರ್ಣನ ಸಂಹಾರಕ್ಕಾಗಿ ಇದಲ್ಲದೆ ಜಯದ್ರಥನ ರುಂಡ ಚಂಡಾಡಲು ಅರ್ಜುನ ಪ್ರತಿಜ್ಞೆ ಮಾಡಿದಂತೆ ನಾನಿಂದು ಆ ಚಂದ್ರಕಾಂತನ ಸಿರಾರಿಯಲು ಪ್ರತಿಜ್ಞೆ ಮಾಡುವೆ. ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ಆ ರಣೇಳಿ ಚಕ್ರವರ್ತಿಯ ಪ್ರಾಣ ರಕ್ಷಣೆಗೆ ಈ ಪೃಥ್ವಿಯ ಮೇಲಿರುವ ಸಮಸ್ತ ಜೀವರಾಶಿ ಅಡ್ಡ ಬಂದರು ಸರಿ, ಅವುಗಳನ್ನೆಲ್ಲ ತಿರುವಿ ಹಾಕಿ ರುಂಡವನ್ನು ಮುಂಡದಿಂದ ಬೇರ್ಪಡಿಸದಿದ್ದರೆ ಇದೇ ಕೊಡ್ಲೆಯಿಂದ ನನ್ನ ರುಂಡವನ್ನು ತೆಗೆದು ನಿನ್ನ ಪಾದದ ಮೇಲಿಡುವೆ. ಇದಕ್ಕೆ ನಿನ್ನ ಶ್ರೀ ಚರಣವೇ ಸಾಕ್ಷಿ ಅಣ್ಣ.
ಜಮಿ ಜಮೀನ್ದಾರ್ರೇ, ನೀವಿನ್ನು ಮನೆಗೆ ಹೋಗಿ, ನಾನು ಭದ್ರನ ಹಿಂದೆ ಹೋಗುತ್ತೇನೆ.
ಬಾರಮ್ಮ, ಎಲ್ಲವೂ ಆ ಭಗವಂತನ ಇಚ್ಛೆ.
ನೋಡಿ ಮಾವ, ಇದಕ್ಕೆಲ್ಲ ಆ ಧರ್ಮಕವಚವೇ ಸಾಕ್ಷಿಯಾಗಿರುತ್ತೆ. ನಡೀರಿ ಮಾವ, ಹೋಗೋಣ.